ನಕಲಿ ದಾಖಲೆಗಳ ನೋಂದಣಿಗೆ ಉಪ ನೋಂದಣಾಧಿಕಾರಿಗಳೇ ಹೊಣೆ ಆಗ್ತಾರೆ. ಯಾಕಂತಂದ್ರೆ ನಕಲಿ ದಾಖಲೆಗಳ ನೋಂದಣಿಗೆ ಕಡಿವಾಣ ಹಾಕುವಂತ ಉದ್ದೇಶದಿಂದ ತಮಿಳುನಾಡು ಸರ್ಕಾರದ ಮಾದರಿಯಲ್ಲಿ ಕರ್ನಾಟಕದಲ್ಲಿ ನೋಂದಣಿ ನಿಯಮಗಳಿಗೆ ತಿದ್ದುಪಡಿಯನ್ನು ತರಲಾಗಿದೆ. ಹೌದು ವೀಕ್ಷಕರ, ಈ ಕುರಿತು ರೂಪಿಸಿರ್ತಕ್ಕಂಥ ನೋಂದಣಿ ಅಂದ್ರೆ ಕರ್ನಾಟಕ ಅಮೆಂಡ್ಮೆಂಟ್ ಬಿಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಮಸೂದೆಗೆ ಬುಧವಾರ ಒಂದು ವಿಧಾನಸಭೆ ಎರಡು ಸದನಗಳಲ್ಲಿ ಅಂಗೀಕಾರ ದೊರೆತಿದೆ. ಅಂದ್ರೆ ಇನ್ನೇನು ರಾಷ್ಟ್ರಪತಿಗಳ ಅಂಕಿತ ಆದ ಕೂಡಲೇ ಅದು ಕರ್ನಾಟಕದಲ್ಲಿ ಜಾರಿಗೆ ಬರಲಿದೆ. ಇದು ಜಾರಿಗೆ ಬಂದ ಬಳಿಕ ನಕಲಿ ದಾಖಲೆಗಳ ಒಂದು ನೋಂದಣಿ ಮಾಡಿದರೆ ಉಪ ನೋಂದಣಾಧಿಕಾರಿಗಳು ಕ್ರಿಮಿನಲ್ ದಾವೆಯನ್ನ ಎದುರಿಸಲಿದ್ದಾರೆ. ಇನ್ನು ರಾಜ್ಯದ ಮಹಾನಗರ ಪಾಲಿಕೆ, ನಗರಸಭೆಗಳ ಸ್ವತ್ತುಗಳು ಅಥವಾ ಇಂಟಿಗ್ರೇಟೆಡ್ ಆಗಿರದ ಕಾರಣ ನಕಲಿ ಆಸ್ತಿ ನೋಂದಣಿ ಪತ್ತೆ ಹಚ್ಚುವುದು ಕಷ್ಟಕರವಾಗಿತ್ತು. ಆದರೆ ಈಗ ಉಪ ನೋಂದಣಾಧಿಕಾರಿಗಳನ್ನ ಈ ತಿದ್ದುಪಡಿ ಮಸೂದೆ ಆತಂಕಕ್ಕೆ ತಳ್ಳಿದೆ. ಯಾಕಂತಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮಿಳುನಾಡು ಸರ್ಕಾರ ಇದೇ ಮಾದರಿಯ ನೋಂದಣಿಗೆ ತಿದ್ದುಪಡಿ ಬಿಲ್ಲನ್ನ ಪಾಸ್ ಮಾಡಿತ್ತು. ಆದರೆ ರಾಷ್ಟ್ರಪತಿಗಳ ಅಂಕಿತವು ಇದಕ್ಕೆ ದೊರೆತಿತ್ತು. ಮೂಲ ನೋಂದಣಿ ನಿಯಮಗಳಿಗೆ ಇದು ತದ್ವಿರುದ್ಧವಾಗಿದೆ ಅಂತ ಅಪಸ್ವರವನ್ನ ಎತ್ತಿ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ವಿಭಾಗೀಯ ತಮಿಳುನಾಡು ಪೀಠದ ಒಂದು ಸರ್ಕಾರದ ಈ ತಮಿಳುನಾಡು ಸರ್ಕಾರದ ಮಸೂದೆಯನ್ನು ಅಂಗೀಕರಿಸಿ ಆದೇಶವನ್ನು ಹೊರಡಿಸಲಾಗಿತ್ತು. ಅದೇ ಮಾದರಿಯಲ್ಲಿ ಇದೀಗ ನೋಂದಣಿ ತಿದ್ದುಪಡಿ ನಿಯಮಗಳನ್ನು ಕರ್ನಾಟಕದಲ್ಲಿ ಜಾರಿಗೆ ತರಲಾಗ್ತಿದೆ. ಈ ತಿದ್ದುಪಡಿ ಮಸೂದೆ ಉದ್ದೇಶ ಸರಿ ಇದೆ. ಆದರೆ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಗಳ ಸ್ವತ್ತುಗಳ ಮಾದರಿಯಲ್ಲಿ ನಗರಸಭೆ, ಮಹಾನಗರ ಒಂದು ಪಾಲಿಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸ್ವತ್ತುಗಳು ಮತ್ತು ಆನ್ಲೈನ್ನಲ್ಲಿ ಇಂಟಿಗ್ರೇಟೆಡ್ ಆಗಿರದ ಕಾರಣ ನಕಲಿ ನೋಂದಣಿ ತಡೆಯುವುದು ಉಪ ನೋಂದಣಾಧಿಕಾರಿಗಳಿಗೆ ಕಷ್ಟಕರವಾಗಲಿದೆ. ಯಾಕಂತಂದ್ರೆ ಇದರಿಂದ ಆಗ್ತಕ್ಕಂಥ ನಕಲಿ ದಸ್ತಾವೇಜುಗಳ ನೋಂದಣಿಗೆ ಉಪ ನೋಂದಣಾಧಿಕಾರಿಗಳು ತಲೆಯೊಡ್ಡಬೇಕಾದಂಥ ಪರಿಸ್ಥಿತಿ ಎದುರಾಗಲಿದೆ. ಹೀಗಾಗಿ ನೋಂದಣಿ ನಿಯಮಗಳ ತಿದ್ದುಪಡಿ ಕಾಯ್ದೆ ಬಗ್ಗೆ ಉಪ ನೋಂದಣಾಧಿಕಾರಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಕಲಿ ದಾಖಲೆಗಳನ್ನು ಆಧರಿಸಿ ನೋಂದಣಿ ಮಾಡುವಂತಹ ಅಕ್ರಮ ವಹಿವಾಟುಗಳಿಗೆ ಕಡಿವಾಣ ಹಾಕುವಂಥ ಸದುದ್ದೇಶದಿಂದ ಹೊಂದಿದ್ರು ಸಹ ಈ ತಿದ್ದುಪಡಿ ನಿಯಮಗಳು ಭ್ರಷ್ಟಾಚಾರ ಹಾಗೂ ವಿಳಂಬಕ್ಕೆ ಕಾರಣವಾಗಲಿದೆ. ಯಾಕಂತಂದ್ರೆ ಈ ನೋಂದಣಿಗಳಿಂದ ಬರುವಂತಹ ದಸ್ತಾವೇಜುಗಳ ಪರಿಶೀಲನೆಗೆ ಉಪ ನೋಂದಣಾಧಿಕಾರಿಗಳ ಕಚೇರಿಗಳಲ್ಲಿ ಯಾವುದೇ ವ್ಯವಸ್ಥೆ ಮಾಡಿಲ್ಲ. ನಕಲಿ ದಾಖಲೆಗಳ ತಪಾಸಣೆಗೆ ಪ್ರತ್ಯೇಕ ಅಧಿಕಾರಿಗಳನ್ನೇ ನೇಮಿಸಬೇಕು, ಇಲ್ಲವೇ ನಗರಸಭೆ, ಮಹಾನಗರ ಪಾಲಿಕೆಗಳ ಸ್ವತ್ತುಗಳು ಇಂಟಿಗ್ರೇಟ್ ಮಾಡಬೇಕು. ಕಾಯ್ದೆ ಜಾರಿ ಜೊತೆಗೆ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕಿದೆ ಅನ್ನೋ ಮಾತು ಉಪ ನೋಂದಣಾಧಿಕಾರಿಗಳ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇಲ್ದಿದ್ರೆ ಪಾಲಿಕೆಗಳಲ್ಲಿ ನೀಡುವಂಥ ನಕಲಿ ದಾಖಲೆ ಅಥವಾ ಪಾಲಿಕೆಗಳ ಹೆಸರಿನಲ್ಲಿ ವ್ಯಕ್ತಿಗಳು ಸೃಷ್ಟಿಸ್ತಕ್ಕಂಥ ನಕಲಿ ದಾಖಲೆಗಳನ್ನು ತ್ವರಿತವಾಗಿ ಪರಿಶೀಲನೆ ಮಾಡೋದು ಸದ್ಯದ ವ್ಯವಸ್ಥೆಯಲ್ಲಿ ಕಷ್ಟಕರವಾಗಲಿದೆ. ಆಕಸ್ಮಿಕ ನಕಲಿ ದಾಖಲೆಗಳ ನೋಂದಣಿಯಾದರೆ ಉಪ ನೋಂದಣಾಧಿಕಾರಿಗಳೇ ಇದಕ್ಕೆ ಹೊಣೆಯಾಗಲಿದ್ದು ಕ್ರಿಮಿನಲ್ ದಾವೆ ಎದುರಿಸಬೇಕಾಗುತ್ತೆ. ಇನ್ನು ಏನು ಒಂದು ನೋಂದಣಿ ಅಂದರೆ ಕರ್ನಾಟಕ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಮಸೂದೆಯನ್ನ ರಾಜ್ಯದ ಸರ್ಕಾರ ಎರಡೂ ಸದನದಲ್ಲಿ ಮಂಡನೆ ಮಾಡಿ ಅನುಮೋದನೆಯನ್ನ ಪಡೆದಿದೆ. ಆದರೆ ಅನುಮೋದನೆ ಬಳಿಕ ಕೇಂದ್ರ ಕಾಯ್ದೆ ಆಗಿರ್ತಕ್ಕಂಥ ಕಾರಣ ರಾಷ್ಟ್ರಪತಿಗಳ ಅಂಕಿತ ಪಡೆದಂಥ ಬಳಿಕ ಕಾಯ್ದೆಯಾಗಿ ರಾಜ್ಯಕ್ಕೆ ಅನ್ವಯವಾಗುವ ಭಾರತೀಯ ಮೂಲ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಎಂಟರ ನಿಯಮಕ್ಕೆ ಇಪ್ಪತ್ತೆರಡು ಎ, ಇಪ್ಪತ್ತೆರಡು ಬಿ ಮತ್ತು ಇಪ್ಪತ್ತೆರಡು ಸಿ ಹಾಗೂ ಇಪ್ಪತ್ತೆರಡು ಡಿ ಅನ್ನು ಸೇರ್ಪಡೆ ಮಾಡಿದ್ದು, ಇದು ನೋಂದಣಿ ಅಂದರೆ ಕರ್ನಾಟಕ ತಿದ್ದುಪಡಿ ಕಾಯ್ದೆ ಅಂತ ಹೇಳಲಾಗ್ತಿದೆ.
ಇನ್ನು ಒಂದು ರೀತಿಯಾಗಿ amendment bill rule twenty two B ಅಂದರೆ ಹೊಸ ನಿಯಮ ಸೇರ್ಪಡೆ ಮಾಡಿದ್ದು, ಇದರ ಪ್ರಕಾರ ನಕಲಿ ದಾಖಲೆಗಳನ್ನು ಅಥವಾ ಕಾನೂನು ಅಡಿಯಲ್ಲಿ ನಿಷೇಧಿತ ದಾಖಲೆಗಳನ್ನು ಉಪ ನೋಂದಣಾಧಿಕಾರಿ ಇಂಥ ನೋಂದಣಿಯನ್ನು ನಿರಾಕರಿಸಬೇಕಾಗುತ್ತೆ. ಯಾಕಂದರೆ ನಕಲಿ ದಾಖಲೆಗಳು ಕೇಂದ್ರ ಅಥವಾ ರಾಜ್ಯ ಕಾಯ್ದೆಗಳ ಅಡಿ ನಿಷೇಧಿತ ದಾಖಲೆಗಳು, ಸೇಲ್ ಡೀಡ್, ಗಿಫ್ಟ್ ಡೀಡ್, ಯಾವುದೇ ಒಂದು ಆಸ್ತಿಗಳ ಪತ್ರಗಳನ್ನು ತನಿಖಾ ಸಂಸ್ಥೆಗಳು ಒಂದು ರೀತಿಯಾಗಿ ಜಪ್ತಿ ಮಾಡಿಕೊಂಡಿದ್ರೆ ಅಂತಹ ಒಂದು ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳು ಹಾಗೂ ನ್ಯಾಯಾಲಯದ ಆದೇಶಕ್ಕೆ ಒಳಪಟ್ಟಿರ್ತಕ್ಕಂಥ ಆಸ್ತಿಗೆ ಸಂಬಂಧಿಸಿದಂಥ ದಾಖಲೆಗಳನ್ನು ಆಧರಿಸಿ ನೋಂದಣಿ ಮಾಡಬಾರ್ದು ಅಂತ ಹೇಳಲಾಗಿದೆ. ಇನ್ನು ವಾಸ್ತವದಲ್ಲಿ ನಕಲಿ ದಾಖಲೆಗಳನ್ನು ಕಂಡುಹಿಡಿಯಲು ಉಪನೋಂದಣಾಧಿಕಾರಿಗಳಿಗೆ ಯಾವುದೇ ಒಂದು ಹಾದಿ ಇಲ್ಲ. ಯಾಕಂತಂದ್ರೆ ನೋಂದಣಾಧಿಕಾರಿಗಳು ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಕಳುಹಿಸಿದಂಥ ನೈಜತೆ ಬಗ್ಗೆ ದೃಢೀಕರಿಸೋದೇ ನೋಂದಣಿ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ಕಾರ್ಯ ಮಾಡಿ ನೋಂದಣಿ ದಸ್ತಾವೇಜಿಗೆ ಒಂದು ತಿಂಗಳು ಅಂದ್ರೆ ಒಂದು ದಸ್ತಾವೇಜು ನೋಂದಣಿಗೆ ಕೆಲ ತಿಂಗಳುಗಳೇ ಬೇಕಾಗುತ್ತೆ ಅಂತ ಉಪನೋಂದಣಾಧಿಕಾರಿಗಳು ಅಭಿಪ್ರಾಯವನ್ನು ಪಡ್ತಾರೆ. ಯಾಕಂತಂದ್ರೆ ಈ ಒಂದು ರೀತಿಯಾದಂಥ ಬಗ್ಗೆ ಭಾರತೀಯ ನೋಂದಣಿ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಉಪನೋಂದಣಾಧಿಕಾರಿಗಳು ದಸ್ತಾವೇಜುಗಳನ್ನು ನೋಂದಣಿ ಮಾಡಿ ಸರ್ಕಾರಕ್ಕೆ ಬರಬೇಕಾಗಿರುವಂಥ ಒಂದು ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಸಂಗ್ರಹಿಸುವಂತ ಸರ್ಕಾರದ ಪ್ರತಿನಿಧಿಗಳು ಇವರ ದಾಖಲೆಗಳ ಅಸಲಿ ನೈಜತೆ ಪರಿಶೀಲಿಸುವಂತಹ ಹೊಣೆ ಅವರಿಗೆ ವಹಿಸಿಲ್ಲ. ಆದರೆ ಅಕ್ರಮಕ್ಕೆ ತಡೆಯೊಟ್ಟುವಂಥ ನೆಪದಲ್ಲಿ ದಸ್ತಾವೇಜುಗಳನ್ನು ನೋಂದಣಿ ವಿಚಾರದಲ್ಲಿ ದಾಖಲೆಗಳ ಪರಿಶೀಲನೆಯನ್ನ ಉಪ ನೋಂದಣಾಧಿಕಾರಿಗಳಿಗೆ ಹೊರಿಸಿರುವುದು ಭಾರಿ ಚರ್ಚೆಗೆ ನಾಂದಿ ಹಾಡಿದೆ. ಇನ್ನು ಏನಪ್ಪಾ ಅಂತಂದ್ರೆ amendment bill rule twenty two C ಏನ್ ಹೇಳುತ್ತೆ ಅಂದ್ರೆ ನಕಲಿ ದಾಖಲೆಗಳನ್ನು ಆಧರಿಸಿ ಯಾವುದೇ ಪತ್ರಗಳನ್ನ ಉಪ ನೋಂದಣಾಧಿಕಾರಿ ಒಂದು ರೀತಿಯಾಗಿ ನೋಂದಣಿ ಮಾಡಿದ್ರೆ ಈ ಸಂಬಂಧ ಸಂತ್ರಸ್ತರು ಎಲ್ಲ ಒಂದು ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡು ಅಥವಾ ಸಂತ್ರಸ್ತರ ದೂರು ದಾಖಲಿಸಿ ಉಪನೋಂದಣಾಧಿಕಾರಿ ಮಾಡಿರ್ತಕ್ಕಂಥ ನೋಂದಣಿಯನ್ನ ರದ್ದುಪಡಿಸಬಹುದು. ಹೌದು ವೀಕ್ಷಕರೇ, ರದ್ದುಪಡಿಸುವ ಮುನ್ನ ಈ ಎರಡೂ ಪಾರ್ಟಿಗಳನ್ನ ವಿಚಾರಣೆ ನಡೆಸಿ ನೋಂದಣಿಯನ್ನ ರದ್ದುಪಡಿಸಿ ಸಂಬಂಧಿಸಿದಂತ ಒಂದು ನೋಂದಣಿ ಒಂದು ಆ ಒಂದು ಪುಸ್ತಕದಲ್ಲಿ ನಮೂದಿಸಬೇಕಾಗುತ್ತೆ. ಈ ತಿದ್ದುಪಡಿ ಮಸೂದೆಯಲ್ಲಿ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ನಕಲಿ ನೋಂದಣಿಗಳನ್ನ ರದ್ದುಪಡಿಸಲು ಸುಮೋಟೋ ಅಧಿಕಾರವನ್ನ ನೀಡಲಾಗಿದೆ. ಹೌದು ವೀಕ್ಷಕರ, ಈ ನಿಯಮದ ಬಗ್ಗೆ ಯಾವುದೇ ಒಂದು ಅಪಸ್ವರವಿಲ್ಲ. ಯಾಕಂದ್ರೆ ಈ ನಿಯಮ ಸೇರ್ಪಡೆಯಿಂದ ಅಕ್ರಮ ನೋಂದಣಿಗಳನ್ನ ಜಿಲ್ಲಾ ನೋಂದಣಾಧಿಕಾರಿಗಳು ರದ್ದುಪಡಿಸಬಹುದು. ಇದರಿಂದ ಅಕ್ರಮ ನೋಂದಣಿಗೆ ರದ್ದತಿಗೆ ಜನರು ಕೋರ್ಟ್ ಕಚೇರಿ ಅಲೆಯೋದು ತಪ್ಪದಂತಾಗುತ್ತೆ. ಈ ನಿಯಮ ಅಗತ್ಯವಿತ್ತು ಎಂಬ ಅಭಿಪ್ರಾಯ ಇದೀಗ ಹೊರಬೀಳ್ತಿದೆ. ಇನ್ನು ಇಪ್ಪತ್ತೆರಡು ಡಿ ನಿಯಮ, ಈ ಹೊಸ ನಿಯಮ ಸೇರ್ಪಡೆಯಾದಾಗಿನಿಂದ ಜಿಲ್ಲಾ ನೋಂದಣಾಧಿಕಾರಿಗಳ ಆದೇಶವನ್ನು ಪ್ರಶ್ನಿಸಿ ಇನ್ಸ್ಪೆಕ್ಟರ್ ಜನರಲ್ ಆಫ್ ರಿಜಿಸ್ಟ್ರೇಷನ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶಗಳನ್ನು ನೀಡಲಾಗಿದೆ. ಜಿಲ್ಲಾ ನೋಂದಣಿ ಅಧಿಕಾರಿಗಳ ಒಂದು ಆದೇಶ ತಿದ್ದುಪಡಿ ಅಥವಾ ರದ್ದು ಮಾಡುವಂತ ಅಧಿಕಾರವನ್ನ I J ಆರ್ಗೆ ನೀಡಲಾಗಿದೆ. ಇನ್ನು ನೋಂದಣಿ ಕಾಯ್ದೆ ಅಂದ್ರೆ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಎಂಟು ಒಂದು ಪ್ರಧಾನ ಕಾಯ್ದೆ. ಯಾಕಂತಂದ್ರೆ ಸೆಕ್ಷನ್ ಅರವತ್ತೊಂಬತ್ತಕ್ಕೆ ತಿದ್ದುಪಡಿ ಮಾಡಿ ಉಪ ಸೆಕ್ಷನ್ ಒಂದರ ಅಡಿಯಲ್ಲಿ ನೋಂದಣಿ ದಾಖಲೆಗಳನ್ನ ರದ್ದುಪಡಿಸುವಂತ ಸಂಬಂಧ ಉಪ ನಿಯಮಗಳನ್ನ ಇಲ್ಲಿ ಸೇರ್ಪಡೆ ಮಾಡಲಾಗಿದೆ. ಒಂದು ರೀತಿಯಾಗಿ ಏನಪ್ಪಾ ಅಂತಂದ್ರೆ ದಂಡನಾರ್ಹ ಸೆಕ್ಷನ್ ಅನ್ನ ಸಹ ಇಲ್ಲಿ ಸೇರ್ಪಡೆ ಮಾಡಲಾಗಿದೆ. ಇದರಿಂದ ನಾವು ತಿಳಿದುಕೊಳ್ಳೋದೇನೆಂದ್ರೆ ಈ ಒಂದು ಮೂಲ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಎಂಟರ ಸೆಕ್ಷನ್ ಎಂಬತ್ತೊಂದಕ್ಕೆ ಎಂಬತ್ತೊಂದು ಎ ಮತ್ತು ಎಂಬತ್ತೊಂದು ಬಿ ಸೇರ್ಪಡೆ ಮಾಡಿದ್ದು, ನಕಲಿ ದಾಖಲೆಗಳನ್ನು ನೋಂದಣಿ ಮಾಡಿದರೆ ಕೈಗೊಳ್ಳಬಹುದಾದಂಥ ಕೆಲವೊಂದು ಕ್ರಮ ಕುರಿತ ದಂಡನಾರ್ಹ ಶಿಕ್ಷೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ.
ಬಿ ಒನ್ ಎ ಅಂತಂದ್ರೆ ಇದರ ಪ್ರಕಾರ ನಕಲಿ ದಾಖಲೆಗಳನ್ನು ನೋಂದಣಿ ಮಾಡಿದರೆ ಅಂಥವರ ವಿರುದ್ಧ ಮೂರು ವರ್ಷ ಸಾಧಾರಣ ಸಜೆ, ದಂಡ ಅಥವಾ ಅವಕಾಶವಿದೆ. ಇನ್ನೇನಪ್ಪ ಅಂತಂದ್ರೆ ಎಂಬತ್ತೊಂದು ಬಿ ಅಂದರೆ ಅಕ್ರಮ ಎಸಗಿದಂಥ ಸಂಸ್ಥೆ, ವ್ಯಕ್ತಿ, ಟ್ರಸ್ಟ್ ಅಥವಾ ಇನ್ಯಾವುದೇ ವ್ಯಕ್ತಿ, ಸಂಸ್ಥೆ ವಿರುದ್ಧ ಶಿಕ್ಷಾರ್ಹ ಕ್ರಮವನ್ನು ಜರುಗಿಸಬಹುದು ಅಂತ ಈ ಒಂದು ತಿದ್ದುಪಡಿ ನಿಯಮಗಳಲ್ಲಿ ಉಲ್ಲೇಖಿಸಲಾಗಿದೆ. ಒಂದು ರೀತಿಯಾಗಿ ಆತಂಕದಲ್ಲಿ ಉಪನೋಂದಣಾಧಿಕಾರಿಗಳು ದಿನ ದುಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಕರ್ನಾಟಕ ಸರ್ಕಾರ ಜಾರಿಗೆ ತರ್ತಿರ್ತಕ್ಕಂಥ ಈ ಒಂದು ನೋಂದಣಿ ಅಂದ್ರೆ ಕರ್ನಾಟಕ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು ನಿಯಮ ತಿದ್ದುಪಡಿ ಮಸೂದೆಯಲ್ಲಿ ನಕಲಿ ದಾಖಲೆಗಳ ನೋಂದಣಿಗೆ ಉಪ ನೋಂದಣಾಧಿಕಾರಿಗಳನ್ನೇ ಹೊಣೆ ಮಾಡಲಾಗಿದೆ. ಹೌದು ವೀಕ್ಷಕರೇ, ನೋಂದಣಿಗೆ ಬರ್ತಕ್ಕಂಥ ದಾಸ್ತಾವೇಜುಗಳ ನೈಜತೆ ಪರಿಶೀಲಿಸೋದಕ್ಕೆ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಯಾವುದೇ ಒಂದು ಸೂಕ್ತವಾದಂಥ ವ್ಯವಸ್ಥೆಯನ್ನ ಮಾಡಿಲ್ಲ. ಹೀಗಾಗಿ ಅದಕ್ಕಿಂತಲೂ ಮಿಗಿಲಾಗಿ ಮಹಾನಗರ ಪಾಲಿಕೆಯ ಸ್ವತ್ತುಗಳು ಗ್ರಾಮ ಪಂಚಾಯಿತಿ ಈ ಸ್ವತ್ತು ಮಾದರಿಯಲ್ಲಿ ಅಥವಾ ಆ ಒಂದು ತಂತ್ರಜ್ಞಾನದಲ್ಲಿ ಸಹ ಲಭ್ಯವಿಲ್ಲ. ಹೀಗಾಗಿ ನಗರಸಭೆ, ಮಹಾನಗರ ಪಾಲಿಕೆ ಅಥವಾ ಪಾಲಿಕೆ ಸ್ವತ್ತುಗಳ ನೋಂದಣಿ ಸಂದರ್ಭದಲ್ಲಿ ಎದುರಾದರೆ ನಕಲಿ ಅಸಲಿ ನೈಜತೆ ಪರಿಶೀಲನೆ ನಡೆಸೋದು ಉಪ ನೋಂದಣಾಧಿಕಾರಿಗಳ ಈಗಿನ ಕೆಲಸದ ಒತ್ತಡದಲ್ಲಿ ಸಾಧ್ಯವೇ ಇಲ್ಲ. ಹೀಗಾಗಿ ದಾಖಲೆಗಳ ನೈಜತೆ ಪರಿಶೀಲನೆಗೆ ಒಬ್ಬ ಡಿಸಿಗ್ನೇಟೆಡ್ ಅಧಿಕಾರಿಯನ್ನ ನೇಮಿಸಿಕೊಳ್ಳೋದು ಸೂಕ್ತ. ಅಲ್ಲದೆ ಪಾಲಿಕೆ ಆಸ್ತಿಗಳ ದಾಖಲೆಗಳ ಒಂದು ನೈಜತೆಯನ್ನ ತಂತ್ರಜ್ಞಾನ ಆಧರಿಸಿ ಅಥವಾ ಅದನ್ನು ಬಳಸಿ ಪರಿಶೀಲನೆ ಮಾಡೋದಕ್ಕೆ ವ್ಯವಸ್ಥೆ ಮಾಡುವಂಥ ಒಂದು ತುರ್ತು ಅನಿವಾರ್ಯತೆ ಸರ್ಕಾರದ ಮುಂದೆ ಎದುರಾಗಿದೆ. ಈ ವಿಷಯದ ಬಗ್ಗೆ ಮಾನ್ಯ ಕಂದಾಯ ಸಚಿವರು ಗಮನ ಹರಿಸಬೇಕಿದೆ ಅಂತಕ್ಕಂಥ ಎಲ್ಲ ಒಂದು ಅಭಿಪ್ರಾಯಗಳು ಒಂದು ಅಧಿಕಾರಿ ವಲಯದಲ್ಲಿ ಕೇಳಿ ಬರ್ತಿದೆ. ಇಂಥ ಮತ್ತಷ್ಟು ಇನ್ಫಾರ್ಮೇಟಿವ್ ಸ್ಟೋರೀಸ್ಗಾಗಿ ನೋಡ್ತೀರಿ Revenuefacts news.